ಓಂ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಜೂನ್ ಮಾಸದಲ್ಲಿ ಯಾವ ರಾಶಿಗೆ ಅದೃಷ್ಟ ಒಲಿತು ಬರ್ತಾ ಇದೆ, ಯಾವ ರಾಶಿಗೆ ಈ ಮಾಸ ಅದ್ಭುತವಾಗಿರುವಂತಹ ಫಲಗಳನ್ನು ನೀಡ್ತಾ ಇದೆ ಅನ್ನುವಂತಹ ಕೆಲವೊಂದು ರಾಶಿಗಳೇನು, ಆ ರಾಶಿಯ ಜಾತಕರು ತಿಳ್ಕೊಳ್ಬೇಕಾಗಿರುವಂತಹ ಮತ್ತು ಆಗ್ತಾ ಇರುವಂತಹ ಶುಭ ವಿಷಯಗಳೇನು, ಅದೃಷ್ಟ ರಾಶಿಗಳು ಜೂನ್ ಮಾಸದಲ್ಲಿ ಯಾವ್ಯಾವ ರಾಶಿಗಳಿಗೆ ಏನು ಅನುಕೂಲ ಫಲಗಳಿದೆ ಅನ್ನುವುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ನಮಗೆ ಗೊತ್ತಾಗಿದೆ, ಯಾಕಂದರೆ ಈಗ ಮೇ ಮಾಸದಲ್ಲಿ ಗುರು ಸಂಚಾರ ಬದಲಾವಣೆ ಆಗಿರ್ಬೋದು ಮತ್ತು ರಾಹುಕೇತುಗಳ ಸಂಚಾರ ಬದಲಾವಣೆ ಆಗಿರ್ಬೋದು. ಮುಖ್ಯವಾಗಿ ಗುರು ಮಿಥುನ ರಾಶಿಯಲ್ಲಿ ಬಂದು ಅದೇ ರಾಶಿಯಲ್ಲಿ ಮುಖ್ಯವಾಗಿ ಮತ್ತೊಂದು ಮೂರು ಗ್ರಹಗಳು ಸೂರ್ಯ ಮತ್ತು ಗುರು, ಬುಧ, ಈ ಮೂರು ಗ್ರಹಗಳು ಮಿಥುನ ರಾಶಿಯಲ್ಲಿ ಇರುತ್ತಾ ಈ ಮಾಸದಲ್ಲಿ ಒಂದು ರೀತಿ ತ್ರಿಗ್ರಹ ಕೂಟ ಅನ್ನೋ ರೀತಿಯಲ್ಲಿ ಒಂದು ಗ್ರಹಕೂಟ ಯೋಗ ಅನ್ನೋದು ನಿರ್ಮಾಣವಾಗ್ತಾ ಇದೆ. ಮತ್ತು ಈ ಯೋಗದಿಂದ ಈ ಜೂನ್ ಮಾಸದಲ್ಲಿ ಯಾವ ರಾಶಿಗೆ ಯಾವ ಶುಭ ಫಲಗಳು ಕೊಡ್ತಾ ಇದೆ, ಆ ಅದೃಷ್ಟ ರಾಶಿಗಳೇನು ಅಂತ ನಾವು ತಿಳ್ಕೊಳ್ಳೋದು ಮುಂದೆ. ಈ ಮಾಸದಲ್ಲಿ ಮೊದಲನೇ ರಾಶಿ ಮಿಥುನ ರಾಶಿಯಾಗಿರುತ್ತೆ. ಈ ಮಾಸದಲ್ಲಿ ಶುಭ ಫಲಗಳನ್ನು ಪಡೆಯುವಂತಹ ರಾಶಿ, ಒಳ್ಳೆಯ ಅವರಿಗೆ ಬೇಕಾಗಿರುವಂತಹ ಕೆಲವೊಂದು ಸೌಕರ್ಯಗಳನ್ನು ವಿದ್ಯಾರ್ಥಿಗಳು ತಮಗೆ ಬೇಕಾಗಿರುವಂತಹ ಸೌಕರ್ಯಗಳು ಅಂದರೆ ಬೇಕಾಗಿರುವಂತಹ ಬುಕ್ಸು, ಕಾಲೇಜಲ್ಲಿ ಸೀಟು, ವಿದ್ಯಾಲಯಗಳಲ್ಲಿ ಅಡ್ಮಿಷನ್ ಆಗುವುದು, ಅವ್ರಿಗೆ ಬೇಕಾಗಿರುವಂತಹ ಕೆಲವೊಂದು ಎಲೆಕ್ಟ್ರಾನಿಕ್ ಉಪಕರಣಗಳು, ಮತ್ತು ಈ ಉದ್ಯೋಗಸ್ಥರಿಗೆ ಅವ್ರಿಗೆ ಬೇಕಾಗಿರುವಂಥ ಕೆಲವೊಂದು ಸೌಕರ್ಯಗಳನ್ನು ಜಾಸ್ತಿ ಆಗುತ್ತೆ. ಆ ಸೌಕರ್ಯಗಳಿಗೋಸ್ಕರ ಹೆಚ್ಚಿನ ಮೊತ್ತದಲ್ಲಿ ಧನ ಅನ್ನೋದು ಇವರಿಗೆ ಖರ್ಚಾಗುತ್ತೆ. ಆ ಖರ್ಚುಗಳ ಮುಖಾಂತರ ಇವರು ಒಳ್ಳೆಯ ಸೌಕರ್ಯಗಳನ್ನು ಪಡೆಯೋದಕ್ಕೆ ಮತ್ತು ಅವರು ತಮ್ಮ ಗುರಿಗಳ ಮೇಲೆ, ಸಾಧನೆಗಳ ಮೇಲೆ, ಅಂದರೆ ಅವ್ರು ಮಾಡ್ತಾ ಇರುವಂತಹ ಒಂದು ಈ ಕನಸುಗಳ ಮೇಲೆ ಒಂದು ಅದ್ಭುತವಾಗಿ ಸಂಪೂರ್ಣವಾಗಿ ಗಮನ ಕೇಂದ್ರೀಕರಿಸುವುದಕ್ಕೆ ಮಾಡಬೇಕಾಗಿರುವಂತಹ ಕೆಲವೊಂದು ಕೈಗೊಂಡಿರುವಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಪ್ರಯತ್ನಗಳಾಗಿರ್ಬೋದು. ಇವರು ತಮ್ಮ ಗುರಿಯನ್ನು ತಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಲು ಮಿಥುನ ರಾಶಿಯವರು ಪಡುವಂತಹ ಪ್ರಯತ್ನಗಳು ಈ ಮಾಸದಲ್ಲಿ ಅದ್ಭುತವಾಗಿ ಯೋಗಕಾರಕವಾಗ್ತಾ ಇದೆ. ಯಾಕಂದರೆ ಈಗ ಗುರು ರಾಶಿಯಲ್ಲೇ ಸಂಚಾರವನ್ನು ಮಾಡುತ್ತಾ ಬುಧ ಮತ್ತು ಶುಕ್ರರು ಕೂಡ, ಅಂದರೆ ಬುಧ ಮತ್ತು ರವಿ ಕೂಡ ಇದೇ ರಾಶಿಯಲ್ಲಿ ಬರುವಂತಹ ಕಾರಣದಿಂದ ಇವರು ಪ್ರತಿಯೊಂದು ನಿಮಿಷವನ್ನು ಅದ್ಭುತವಾಗಿ ಯುಟಿಲೈಸ್ ಮಾಡ್ಕೋಬೇಕಾಗಿರುತ್ತೆ. ಅಂದರೆ ಅವ್ರಿಗೆ ಬಂದಿರುವಂತಹ ಅವಕಾಶಗಳ ಮುಖಾಂತರ ಆಗಿರ್ಬೋದು, ಸಿಕ್ಕಿರುವಂತಹ ಕೆಲವೊಂದು ಅವಕಾಶಗಳ ಮುಖಾಂತರ ಆಗಿರ್ಬೋದು, ನಿಷ್ಪ್ರಯೋಜಕವಾಗಿರುವಂತಹ ಚರ್ಚೆಗಳು, ನಿಷ್ಪ್ರಯೋಜಕವಾಗಿರುವಂತಹ ಕೆಲಸಗಳು, ಈ ಕೆಲಸ ನಮಗೆ ಯಾವುದೇ ರೀತಿ ಪ್ರಯೋಜನ ಕೊಡ್ತಾ ಇಲ್ಲ ಅಂದರೆ ಮಾಡಲೇಬೇಡಿ, ಈ ವಿಷಯದಿಂದ ಟೈಮ್ ವೇಸ್ಟ್ ಆಗ್ತಾ ಅಂದರೆ ಪ್ಲೀಸ್ ಅವಾಯ್ಡ್ that. ಆದ್ದರಿಂದ ಬಂದಿರುವಂತಹ ಅವಕಾಶಗಳ ಮೇಲೆ, ನಿಮ್ಮ ವೃತ್ತಿ ಉದ್ಯೋಗಗಳ ಮೇಲೆ ಅಥವಾ ವ್ಯಾಪಾರಗಳ ಮೇಲೆ ಪೂರ್ತಿ ದೃಷ್ಟಿಯನ್ನು ಅಂದರೆ ಅದರ ಮೇಲೆ ದೃಷ್ಟಿಯನ್ನು ನೀಡುತ್ತಾ ನೀವು ಸಾಕಷ್ಟು ಲಾಭಗಳು ಪಡೆಯೋದು ಯಾವ ರೀತಿ ವ್ಯಾಪಾರ ದಕ್ಷತೆಯಿಂದ ವ್ಯಾಪಾರವನ್ನು ಅನುಕೂಲ ಮಾಡಿಕೊಂಡ್ರೆ ಅದ್ಭುತವಾಗಿರುತ್ತೆ, ಉದ್ಯೋಗ ವ್ಯವಹಾರಗಳಲ್ಲಿ ಯಾವ ಸ್ಕಿಲ್ಸ್ ಇಂಪ್ರೂವ್ ಆಗಬೇಕು, ಈ ರೀತಿ ನಿಮ್ಮ ಅಭಿವೃದ್ಧಿಗೆ ಸಹಕರಿಸುವಂತಹ ವಿಷಯಗಳ ಮೇಲೆ ನೀವು ಸಾಕಷ್ಟು ಏಕಾಗ್ರತೆಯಿಂದ ಬೇಕಾಗಿರುವಂತಹ ಪ್ರಯತ್ನಗಳನ್ನು ಮಾಡಬೇಕಾಗಿರುತ್ತೆ. ಅದೇ ರೀತಿ ವ್ಯಾಪಾರ ಮಾಡ್ತವರಾಗಿರ್ಬೋದು ಅಥವಾ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಕ್ತಿಗಳಿಗೆ ಈ ಮಾಸದಲ್ಲಿ ಕೆಲವೊಂದು ಪ್ರಯಾಣಗಳು, ಆಕಸ್ಮಿಕ ಪ್ರಯಾಣಗಳಾಗಿರ್ಬೋದು, ದೂರ ಪ್ರಯಾಣಗಳಾಗಿರ್ಬೋದು, ಈ ಮಾಸದಲ್ಲಿ ಆಗುವಂತಹ ಅಂದರೆ ಮಾಡುವಂತಹ ಪ್ರಯೋಜನ, ಈ ಏನಾದರೂ ಅನಾವಶ್ಯಕ ಪ್ರಯೋಜನಗಳ ಸಾಧ್ಯನೇ ಇಲ್ಲ. ಯಾಕಂದರೆ ಈ ಮಾಸದಲ್ಲಿ ಇವರಿಗೆ ಅದ್ಭುತವಾದ ಲಾಭಗಳನ್ನು ಕೊಡುವಂತಹ ಮತ್ತು ಶುಭ ಯೋಗಕರವಾಗಿರುವಂತಹ ಪ್ರಯಾಣಗಳು ಆಗಿರುತ್ತೆ. ಆದ್ದರಿಂದ ಯಾವುದೇ ತೊಂದರೆ ಇರಲ್ಲ. ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ ಆರೋಗ್ಯ ಮತ್ತು ನಿಮ್ಮ ಅಂದರೆ ಕೆಲವೊಂದು ಐಹಿಕ ವಿಷಯಗಳ, ಫಿನಾನ್ಸ್ ರಿಲೇಟೆಡ್ ವಿಷಯಗಳ ಮೇಲೆ ಅವಶ್ಯಕ ಇರುವಂತಹ ವಿಷಯಗಳು, ನೀವು ಮುಖ್ಯವಾಗಿ ಕಾನ್ಸಂಟ್ರೇಷನ್ ಮಾಡಲೇಬೇಕಾಗಿರುವಂತಹ ಕೆಲವು ಮುಖ್ಯ ವಿಷಯಗಳ ಮೇಲೆ ನೀವು ಅದಕ್ಕೆ ಫಸ್ಟ್ ಪ್ರಯಾರಿಟಿ, ಆದ್ಯತೆ ನೀಡಬೇಕಾಗಿರುತ್ತೆ. ಇನ್ನು ಈ ಸಮಯದಲ್ಲಿ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ನಿಮ್ಮ ಸಂಬಂಧ ಬಾಂಧವ್ಯಗಳಲ್ಲಿ, ಅದು ವೈವಾಹಿಕ ಜೀವನದಲ್ಲಾಗಿರ್ಬೋದು, ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಾಗಿರ್ಬೋದು, ನಿಮಗೆ ಉತ್ತಮ ರೀತಿಯಲ್ಲಿ ಈ ಸಂಬಂಧಗಳಲ್ಲಿ ಕೆಲವೊಂದು ಯೋಗಕಾರಕ ವಿಷಯಗಳನ್ನು ನಡೆಯೋದಕ್ಕೆ, ಈ ಪ್ರೀತಿ ಪ್ರೇಮ ವಿಷಯಗಳನ್ನು ಮದುವೆಯ ಕಡೆಗೆ ಪ್ರಯತ್ನಗಳು ಮಾಡುವಂತಹ ದಿಶೆಯೊಂದಿಗೆ ವೈವಾಹಿಕ ಜೀವನದಲ್ಲಿ ದಂಪತಿಗಳ ನಡುವೆ ಅದ್ಭುತವಾಗಿರುವಂತಹ ಒಂದು ಅನ್ಯೋನ್ಯತೆ ಆಗುವುದಕ್ಕೆ ಉತ್ತಮವಾಗಿರುತ್ತೆ. ಈ ಸಂದರ್ಭದಲ್ಲಿ ನೀವು ನಿಮ್ಮ ಸಂತಾನದ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಸುಖ, ಸಂತೋಷ, ಸಿಹಿ ಸುದ್ದಿಗಳನ್ನು ಕೇಳುವಂತಹ, ಶುಭ ವಿಷಯಗಳನ್ನು ಕೇಳುವಂತಹ, ನಿಮಗೆ ಹೆಮ್ಮೆ ತರುವಂತಹ, ಗೌರವ ತರುವಂತಹ ಒಂದು ಅದ್ಭುತವಾದಂತಹ ವಿಷಯಗಳು, ಅಂದರೆ ಅವರು ಮಾಡಿರುವಂತಹ ಸಾಧನೆಗಳು, ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ಸೀಟ್ ಪಡೆಯೋದು, ಒಳ್ಳೆಯ ರ್ಯಾಂಕ್ ಪಡೆಯೋದು, ಒಳ್ಳೆಯ ಅಂಕಗಳಿಂದ ಪಾಸ್ ಆಗೋದು, ಅಥವಾ ಉತ್ತಮ ರೀತಿಯಲ್ಲಿ ಉದ್ಯೋಗ ಪಡೆಯೋದು, ಈ ರೀತಿ ಕೆಲವೊಂದು ವಿಷಯಗಳು ನಿಮಗೆ ಹೆಮ್ಮೆ ತರುವಂತಹ, ಗೌರವ ತರುವಂತಹ ವಿಷಯಗಳಾಗಿರುತ್ತೆ. ಆದ್ದರಿಂದ ನಿಮ್ಮ ಸಂತಾನದ ಮುಖಾಂತರ ಸಿಹಿ ಸುದ್ದಿಗಳನ್ನು ಪಡೆಯಬಹುದು. ಅದೇ ರೀತಿ ನಿಮ್ಮ ಕುಟುಂಬದಲ್ಲಿಯೂ ಸಹ ಒಂದು ಹಬ್ಬದ ವಾತಾವರಣ, ಒಂದು ಸಂತೋಷ ಸಡಗರದ ವಾತಾವರಣ ಹಮ್ಮಿಕೊಂಡಿರುತ್ತೆ ಈ ಸಂದರ್ಭದಲ್ಲಿ. ಈ ತಿಂಗಳಿನಲ್ಲಿ ನೀವು ಕೆಲವೊಂದು ವಿಷಯಗಳನ್ನು ತಾಳ್ಮೆಯಿಂದ ಮತ್ತು ಬುದ್ಧಿವಂತಿಕೆಯಿಂದ ನೀವು ಮುಂದುವರಿಸುತ್ತಾ ಇರ್ತೀರ. ಅಂದರೆ ಯಾವುದೇ ವಿಷಯದಲ್ಲಿ ವೇಗವಾಗಿ ನಿರ್ಧಾರಗಳನ್ನು ತಗೊಳ್ಳದೆ, ಯಾವುದೇ ವಿಷಯಗಳಿಗೆ ನೀವು ತಾಳ್ಮೆ ಕಳ್ಕೊಳ್ಳದೆ ಶ್ರದ್ಧೆಯಿಂದ ಕೊಟ್ಟಿರುವಂತಹ ಕೆಲಸಗಳನ್ನು ಕಂಪ್ಲೀಟ್ ಮಾಡುತ್ತಾ ಒಳ್ಳೆಯ ಯಶಸ್ಸು, ಕೀರ್ತಿ, ಖ್ಯಾತಿಯನ್ನು ಪಡೀತಾ ಇರ್ತಾರೆ. ಇದರಿಂದ ಉತ್ತಮ ರೀತಿಯಲ್ಲಿ ನಿಮಗೆ ವೃತ್ತಿ ಪ್ರಯೋಜನಗಳಾಗಿರ್ಬೋದು, ಹಣಕಾಸಿನ ಪ್ರಯೋಜನಗಳಾಗಿರ್ಬೋದು ಈ ಮಾಸದಲ್ಲಿ ಅದ್ಭುತ ರೀತಿಯಲ್ಲಿ ಮಿಥುನ ರಾಶಿಯವರಿಗೆ ಕೂಡಿ ಬರ್ತಾ ಇದೆ. ಇನ್ನು ಎರಡನೇ ರಾಶಿ ಜೂನ್ ಮಾಸದಲ್ಲಿ ಅದೃಷ್ಟ ರಾಶಿ, ಒಳ್ಳೆಯ ವಿಷಯಗಳು ನಡೆಯುವಂತಹ ರಾಶಿ, ಶುಭ ಅನುಕೂಲಗಳು ನಡೆಯುವಂತಹ ರಾಶಿ ಸಿಂಹರಾಶಿಯಾಗಿರುತ್ತೆ. ಈ ಮಾಸ ಇವರಿಗೆ ಒಳ್ಳೆಯ ಉತ್ಸಾಹ, ಅದೃಷ್ಟವನ್ನು ತಂದುಕೊಡುವಂತಹ ಮತ್ತು ಕೆಲವೊಂದು ಪಾಸಿಟಿವ್ ಯೋಚನೆಗಳಿಂದ ಈ ಸಕಾರಾತ್ಮಕ ಅಂದರೆ ಇವರಿಗೆ ಪಾಸಿಟಿವ್ ಆಗಿ ಬರ್ತಾ ಇರುವಂತಹ ಕೆಲವೊಂದು ಕೆಲಸಗಳಿಂದ ಈ ಏನೇ ಮನಸ್ಸಲ್ಲಿ ಅಂದ್ಕೊಂಡ್ರೂ ಅದು ಇವರಿಗೆ ಆಗ್ತಾ ಇರುತ್ತೆ. ಅಂದರೆ ಪ್ರಯತ್ನಗಳು ಏನೇ ಯಾವುದೇ ಕೆಲಸ ಕೈ ಹಿಡಿದ್ರೂ ಯಾವುದೇ ವಿಳಂಬತೆ, ಆತಂಕಗಳು ಇಲ್ಲದೆ ಮುಖ್ಯವಾಗಿ ಇವರಿಗೆ ಆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಅನ್ನೋದು ಸರಳವಾಗಿ ಸುಲಭವಾಗಿ ಸಿಗುವುದಕ್ಕೆ ಸಿಂಹರಾಶಿಯವರಿಗೆ ಆಗ್ತಾ ಇರುತ್ತೆ. ಇನ್ನು ಈ ಮಾಸದ ಆರಂಭದಿಂದಲೇ ನಿಮಗೆ ಈ ಯಶಸ್ಸಿನ ಸಕ್ಸಸ್ ಸಿಂಪ್ಟಮ್ಸ್ ಅನ್ನೋದು, ಸೂಚನೆಗಳು ಅನ್ನೋದು ಕಾಣಿಸ್ತಾ ಇರುತ್ತೆ. ನಿಮಗೆ ಅನಿಸುತ್ತೆ ಈ ಮಾಸದಲ್ಲಿ ನಾನು ಒಂದು ಅದ್ಭುತ ರೀತಿಯಲ್ಲಿ ಸಕ್ಸಸ್ ಆಗಬಹುದು, ನಾನು ಇಟ್ಕೊಂಡಿರುವಂತಹ ಈ ಕೈ ಹಿಡಿದಿರುವಂತಹ ಕೆಲಸ ಅದ್ಭುತವಾಗಿ ಸಕ್ಸಸ್ ಆಗಬಹುದು. ಈ ರೀತಿ ಕೆಲವೊಂದು ಶುಭ ಸೂಚನೆಗಳ ಮುಖಾಂತರ ಈ ಮಾಸ ಅನ್ನೋದು ಆರಂಭವಾಗುತ್ತೆ. ಮತ್ತು ಈ ಹೊರಗಡೆ ಪ್ರಪಂಚದಲ್ಲಿ ಅಂದರೆ ಗೊತ್ತಿರುವಂತಹ ಬಂಧು ಮಿತ್ರಗಳ ಸಮಕ್ಷದಲ್ಲಾಗಿರ್ಬೋದು ಅಥವಾ ಕೆಲಸ ಮಾಡ್ತಾ ಇರುವಂತಹ ಪ್ರದೇಶದಲ್ಲಾಗಿರ್ಬೋದು, ನಿಮಗೆ ಒಳ್ಳೆಯ ಹೆಸರನ್ನು ಗಳಿಸುವಂತಹ, ಒಳ್ಳೆಯ ಕೀರ್ತಿ ಪಡೆಯುವಂತಹ ಈ ಸಂದರ್ಭಗಳು ಬರಬಹುದು. ನಿಮ್ಮ ನಾಯಕತ್ವದ ಲಕ್ಷಣಗಳಿಗೆ, ನಿಮ್ಮಲ್ಲಿ ಸ್ವಾಭಾವಿಕವಾಗಿರುವಂತಹ ನಿಮ್ಮ ನಾಯಕತ್ವದ ಲಕ್ಷಣಗಳಿಗೆ, ನಿಮ್ಮ ಆಲೋಚನೆಗಳಿಗೆ, ನಿಮ್ಮ ಇಲ್ಲಿರುವಂತಹ ಒಂದು ಪ್ರತಿಭೆಗೆ, ಸಾಮರ್ಥ್ಯವನ್ನು ಎಲ್ಲರೂ ಕೊಂಡಾಡುತ್ತಾರೆ. ಅದ್ಭುತ ರೀತಿಯಲ್ಲಿ ನೀವು ನಿಮಗಿರುವಂತಹ ನಾಯಕತ್ವದ ಲಕ್ಷಣಗಳಿಂದ ಒಂದು ಸಮೂಹವನ್ನು, ಒಂದು ಟೀಮ್ನ ಒಂದು ಸಕ್ಸಸ್ಫುಲ್ ಟೀಮಾಗಿ ಕನ್ವರ್ಟ್ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ ಸಿಂಹರಾಶಿಯವರಿಗೆ. ಆದ್ದರಿಂದ ನಿಮ್ಮಲ್ಲಿರುವಂತಹ ಈ ಒಡಗಿರುವಂತಹ ಈ ಟೆಕ್ನಿಕ್ಸ್ ಏನಿರುತ್ತೋ, ಆ ಸ್ಟ್ರಾಟಜೀಸ್ ಏನಿರುತ್ತೋ ಅದು ತುಂಬ ಅಪ್ರಿಷಿಯೇಷನ್ಗೆ ಕಾರಣವಾಗಿರುತ್ತೆ. ಅದೇ ರೀತಿ ನಿಮ್ಮ ಕುಟುಂಬದಲ್ಲಿಯೂ ಸಹ ನಿಮ್ಮ ಮಾತಿಗೆ ಬೆಲೆ ಅನ್ನೋದು ಜಾಸ್ತಿ ಆಗುತ್ತೆ. ನೀವು ತಗೊಂಡಿರುವಂತಹ ಕೆಲವೊಂದು ನಿರ್ಧಾರಗಳಿಗೆ ನಿಮ್ಮ ಕುಟುಂಬ ಸದಸ್ಯರ ಬೆಂಬಲ, ಸಹಕಾರ ಅನ್ನೋದಿರುತ್ತೆ. ಆದ್ದರಿಂದ ಕೈ ಹಿಡಿದಿರುವಂತಹ ಕೆಲಸಗಳನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತಾ ಇರ್ತಾರೆ. ಆದ್ದರಿಂದ ನೋಡಿ, ಹೊರಗಡೆನೂ ಕಿಂಗೆ, ಅಂದರೆ ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳು ಒಂದು ಕಿಂಗ್ ಆಗಿರ್ತೀರಾ, ಮನೆಯಲ್ಲಿಯೂ ಒಂದು ಚಕ್ರವರ್ತಿಯಾಗಿರ್ತೀರಾ. ಆದ್ದರಿಂದ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಧೈರ್ಯ, ಏನನ್ನಾದರೂ ನಾನು ಮಾಡಬಲ್ಲೆ ಅನ್ನುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಬಲವಾಗಿ ನಿಮ್ಮಲ್ಲಿ ಸಾಕಷ್ಟು ಸಾಹಸ ಕಾರ್ಯಗಳನ್ನು ಕೈ ಹಿಡಿದು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡೋ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ಪ್ರೊಫೆಷ್ನಲ್ ಲೈಫಲ್ಲಿ ತಗೊಂಡ್ರೆ ನಿಮಗೆ ಈಗ ಈ ಟೈಮಲ್ಲಿ ನಿಮಗೆ ಬರುವಂತಹ ಒಂದು ಥಾಟ್ಸ್ ಆಗಿರ್ಬೋದು, ಇನೋವೇಟಿವ್ ಸ್ಕಿಲ್ಸಿಂದ ನೀವು ಕೊಡುವಂತಹ ಕೆಲವೊಂದು ರೆಕಮೆಂಡೇಷನ್ಸ್ ಆಗಿರ್ಬೋದು, ಈ ಒಳ್ಳೆಯ ನಿರ್ದೇಶನದಲ್ಲಿ, ನಿಮ್ಮ ನಿರ್ದೇಶನದಲ್ಲಿ ಅಂದರೆ ನೀವು ಒಬ್ಬ ಒಳ್ಳೆಯ ಡೈರೆಕ್ಷನ್ ನೀಡ್ತಾ ಇರ್ತಾರೆ. ಸೊ ನಿಮ್ಮ ಸಂಸ್ಥೆಗಾಗಿರ್ಬೋದು, ನಿಮ್ಮ ಮೇಲಧಿಕಾರಿಗಳಿಗಾಗ್ಬೋದು, ಸೊ ಯಾವ ರೀತಿ ಇಂಪ್ರೂವ್ ಮಾಡ್ಬೋದು, ಯಾವ ರೀತಿ ಔಟ್ಪುಟ್ಸ್ ಜಾಸ್ತಿ, ಪ್ರೊಡಕ್ಟಿವಿಟಿ ಜಾಸ್ತಿ ಮಾಡ್ಬೋದು ಅಂದರೆ ನೀವೇ ಖುದ್ದಾಗಿ ಮುಂದೆ ನಿಂತು ಎಲ್ಲವನ್ನು ಅರ್ಥ ಮಾಡಿಕೊಂಡು ಕೆಲವೊಂದು ಪಾಸಿಟಿವ್ ವೇಯಲ್ಲಿ ನಿಮ್ಮ ಮ್ಯಾನೇಜ್ಮೆಂಟ್ನ ಕನ್ವಿನ್ಸ್ ಮಾಡ್ತಾ ಇರ್ತಾರೆ, ಅವರ ಮೆಚ್ಚುಗೆಯನ್ನು ಪಡೀತಾ ಇರ್ತಾರೆ. ಈ ರೀತಿ ಪ್ರಯತ್ನಗಳನ್ನು ನಿಮಗೆ ಸಾಕಷ್ಟು ಶುಭ ವಿಷಯಗಳನ್ನು ಕೊಡ್ತಾ ಇರುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಈಗ ವೈಯಕ್ತಿಕವಾಗಿ ಕುಟುಂಬ ಜೀವನದಲ್ಲಿ ತುಂಬ ಅದ್ಭುತವಾಗಿ ಕುಟುಂಬ ಸದಸ್ಯರೊಂದಿಗೆ ಅದ್ಭುತ ಕ್ಷಣಗಳನ್ನು ಗಳಿಸುವಂತಹ ಒಂದು ಇರುತ್ತೆ. ಅದೇ ರೀತಿ ಕೆಲವೊಂದು ಅಂದರೆ ಜವಾಬ್ದಾರಿಗಳನ್ನು, ಅಂದರೆ ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮ ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಿ ಕೆಲವೊಂದು ಅಂದರೆ ನಿಮಗೆ ಶಕ್ತಿಗೆ ಮೀರಿ ಕೆಲವೊಂದು ದೊಡ್ಡ ಮಟ್ಟದ ಜವಾಬ್ದಾರಿಗಳನ್ನು ಕೂಡ ನಿಭಾಯಿಸುವುದರಲ್ಲಿ ನೀವು ಸಕ್ಸಸ್ ಆಗ್ತೀರಾ. ಅವ್ರು ಇಟ್ಕೊಂಡಿರುವಂತಹ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ನ ಮೀಟ್ ಮಾಡಿ ಸೊ ಇದರಲ್ಲಿಯೂ ಸಕ್ಸಸ್ಫುಲ್ ಮ್ಯಾನ್ ಆಗಿ ನಿಲ್ಲೋದಕ್ಕೆ ಈ ಮಾಸ ಅದ್ಭುತವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಕೆಲವೊಂದು ದಿನ ತಾಳ್ಮೆಯಿಂದ ವೆಯ್ಟ್ ಮಾಡ್ತಾ ಇರ್ತಾರೆ. ಯಾಕಂದರೆ ಮನೆಯಲ್ಲಿ ಪೇರೆಂಟ್ಸ್ನ ಒಪ್ಪಿಸ್ಬೇಕು, ಇವರು ಈ ಕಡೆ ಪೇರೆಂಟ್ಸ್ ಒಪ್ಪಿಸ್ಬೇಕು, ಆ ಕಡೆ ಪೇರೆಂಟ್ಸ್ ಒಪ್ಪಿಸ್ಬೇಕು, ಯಾರ ಮನಸ್ಸು ನೋಯಿಸಬಾರ್ದು. ಈ ರೀತಿ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಮದುವೆ ಕಡೆಗೆ ಅಂದರೆ ಪರಿವರ್ತನೆ ಮಾಡಿಸೋದು ಅಥವಾ ಕನ್ವರ್ಟ್ ಮಾಡೋದು, ಆ ಮದುವೆ ಕಡೆಗೆ ಪ್ರಯತ್ನಗಳು ಮಾಡುವಂತಹ ಈ ಸಂದರ್ಭಗಳು, ಈ ವಿಷಯಗಳಲ್ಲಿ ನಿಮ್ಮಲ್ಲಿರುವಂತಹ ಆ ನಿಷ್ಕಲ್ಮಶ ಪ್ರೀತಿಗೆ ಮತ್ತು ನೀವು ನಿಮ್ಮಲ್ಲಿರುವಂತಹ ಆ ತಾಳ್ಮೆಗೆ ನಿಮ್ಮ ಹಿರಿಯರು ಅಂದರೆ ನಿಮ್ಮ ಕುಟುಂಬಸ್ಥರು ಮುಗ್ಧರಾಗ್ತಾರೆ, ನಿಮ್ಮ ಪೋಷಕರು ಓಕೆ ಗೋ ಹೆಡ್ ಅಂತ ಹೇಳ್ಬಿಟ್ಟು ಗ್ರೀನ್ ಸಿಗ್ನಲ್ ಕೊಡ್ತಾರೆ, ಅಂದರೆ ಒಂದು ಅನುಮತಿ ಕೊಡ್ತಾರೆ. ಆದ್ದರಿಂದ ಈ ಪ್ರೀತಿ ಪ್ರೇಮ ಸಂಬಂಧಗಳಲ್ಲಿ ಮತ್ತಷ್ಟು ಉತ್ಸಾಹದಿಂದ ಅಂದರೆ ಒಂದು ವಿವಾಹದ ಕಡೆಗೆ, ವಿವಾಹದ ಮಾತುಕತೆಗೆ, ಈ ರೀತಿ ವಿಷಯಗಳಲ್ಲಿ ಅನುಕೂಲವಾಗಿ ತುಂಬ ಸಂತೋಷದಿಂದ ಕಾಲ ಕಳೆಯುವಂತಹ ಕಾಲ ಈ ಜೂನ್ ಮಾಸ ಸಿಂಹರಾಶಿಯವರಿಗೆ ಆಗಿರುತ್ತೆ. ಮತ್ತೊಂದು ರಾಶಿ ಧನುರಾಶಿಯಾಗಿರುತ್ತೆ. ನೋಡಿ, ಈ ಜೂನ್ ತಿಂಗಳಲ್ಲಿ ಧನುರಾಶಿಯವರಿಗೆ ಅದೃಷ್ಟದಿಂದಾನೇ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ನಿಮ್ಮ ಕುಟುಂಬಸ್ಥರ ಬೆಂಬಲ ಆಗಿರ್ಬೋದು, ನೀವು ವೃತ್ತಿ ಉದ್ಯೋಗಗಳು ಮಾಡ್ತಾ ಇರುವಂತಹ ವೃತ್ತಿ ಪ್ರದೇಶಗಳಲ್ಲಾಗಿರ್ಬೋದು, ನಿಮ್ಮ ಹಿರಿಯ ಸ್ಥಾನದಲ್ಲಿರುವಂತಹ ಮೇಲಧಿಕಾರಿಗಳು ನಿಮ್ಮ ಈ ಸಹಕಾರವನ್ನು ಕೆಲವೊಂದು ವಿಷಯಗಳಲ್ಲಿ, ಅದು ವೈಯಕ್ತಿಕ ವಿಷಯ ಆಗಿರ್ಬೋದು, ಪ್ರೊಫೆಷ್ನಲ್ ವಿಷಯಗಳಾಗಿರ್ಬೋದು, ನಿಮ್ಮ ಮನೆಯಿಂದ ತುಂಬ ಸಹಕಾರ ಅನ್ನೋದು ನೀಡ್ತಾ ಇರ್ತಾರೆ, ಒಂದು ಮಾರ್ಗದರ್ಶನ ಅನ್ನೋದು ನೀಡ್ತಾ ಇರ್ತಾರೆ. ಅವರು ಕೊಟ್ಟಿರುವಂತಹ ಕೆಲವೊಂದು ಸಲಹೆಗಳಿಂದ, ಸಹಾಯದಿಂದ ನೀವು ಅದನ್ನು ಅವಲಂಬಿಸಿ ಅಥವಾ ಆ ವಿಷಯಗಳಿಂದ ಉತ್ತಮ ರಿಸಲ್ಟನ್ನು, the best ರಿಸಲ್ಟ್ಸನ್ನು ಪಡೆಯೋದಕ್ಕೆ ಈ ಮಾಸ ಸಾಧ್ಯವಾಗ್ತಾ ಇರುತ್ತೆ. ಅದೇ ರೀತಿ ನಿಮಗೆ ಒಂದು ಗೌರವ ಅನ್ನೋದು ಜಾಸ್ತಿ ಆಗುತ್ತೆ, ರೆಸ್ಪೆಕ್ಟ್ಫುಲ್ ನೇಚರ್ ಅನ್ನೋದು ಜಾಸ್ತಿ ಆಗುತ್ತೆ, ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ, ಜನರ ಸ್ಥಾನ ಮಾನ ಹೆಸರು ಅನ್ನೋದು ಜಾಸ್ತಿ ಆಗುತ್ತೆ. ಇದರಿಂದ ಈ ನೀವೇನು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರೋ, ಅಂದರೆ ನಿಮ್ಮಲ್ಲಿರುವಂತಹ ಒಂದು ಡೆಡಿಕೇಶನ್ ಆಗಿರ್ಬೋದು, ಪಂಕ್ಚುವಾಲಿಟಿ ಆಗ್ತಾ ಇರ್ಬೋದು, ಆ ಸಿನ್ಸಿಯಾರಿಟಿ ಅನ್ನೋದಿರ್ಬೋದು, ಈ ವಿಷಯಗಳಿಗೆ ತುಂಬ ಪ್ರಶಂಸೆಗೆ ಗುರಿಯಾಗುತ್ತೆ ನೀವು ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಿ. ಈ ರೀತಿ ವಿಷಯಗಳಿಂದ ನಿಮ್ಮ ಆತ್ಮಸ್ಥೈರ್ಯ ಆಗಿರ್ಬೋದು, ಈ ಧೈರ್ಯ ಆಗಿರ್ಬೋದು, ಕೆಲವೊಂದು ಮುಖ್ಯವಾದ ಜವಾಬ್ದಾರಿಗಳನ್ನು ನೀವು ವಹಿಸಿಕೊಂಡು ಅದನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು. ಈ ರೀತಿ ವಿಷಯಗಳಲ್ಲಿ ಈ ಕೆಲವೊಂದು ಪ್ರಮೋಷನ್ ಸಿಗುವಂತಹ ಅಥವಾ ಪ್ರಮೋಷನ್ ಜೊತೆಗೆ ವರ್ಗಾವಣೆಯಾಗುವಂತಹ ಪರಿಸ್ಥಿತಿಗಳು ಜೂನ್ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ದೀರ್ಘಕಾಲ ಪ್ರಯೋಜನಗಳು ಕೊಡಬೇಕು, ಈ ವೃತ್ತಿ ಪ್ರೊಫೆಷ್ನಲ್ಲಿ ಲಾಂಗ್ ಟರ್ಮ್ ಬೆನಿಫಿಟ್ಸ್ ಪಡಿಬೇಕು, ಲಾಂಗ್ ಟರ್ಮ್ ನನ್ನ ಜಾಬ್ ಸೆಕ್ಯೂರ್ಡ್ ಆಗಬೇಕು ಅಂತ ಮಾಡ್ತಾ ಇರುವಂತಹ ನಿಮ್ಮ ಪ್ರಯತ್ನಗಳೇನಿರುತ್ತೋ ಆ ಪ್ರಯತ್ನಗಳಿಗೆ ಅದ್ಭುತವಾಗಿರುವಂತಹ ಒಂದು ಸಾಥ್ ಸಹಕಾರ ಅನ್ನೋದು ನಿಮ್ಮ ಮೇಲಧಿಕಾರಿಗಳಿಂದ, ನಿಮ್ಮ ಸಂಸ್ಥೆಯ ವತಿಯಿಂದ ನಿಮಗೆ ಆ ಸ್ಟೆಬಿಲಿಟಿ ಅನ್ನೊಂದು ಈಗ ಯಾವ ರೀತಿ ಇದೆ ಅಂದರೆ ತುಂಬ ಸ್ಥಿರತ್ವ ಅನ್ನೋದು ಹುಡುಕ್ತಾ ಇದ್ದಾರೆ. ಒಂದು 4 years job secured ಅಂದರೆ ಆ 4 years ಆದಮೇಲೆ ನೋಡ್ಕೊಳ್ಳೋಣ, 4 ಇಯರ್ಸ್ವರೆಗೆ ನನ್ನ ಜಾಬ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಆ ರೀತಿಯಲ್ಲಿ ಕೆಲವೊಂದು ಜನ, ಯಾಕಂದರೆ ಅವ್ರಿಗೆ ಇರುವಂತಹ ಕಮಿಟ್ಮೆಂಟ್ಗಳಾಗಿರ್ಬೋದು, EMIಗಳು, ಸ್ಕೂಲ್ ಫೀಸ್ಗಳು, ಮಕ್ಕಳ ವಿದ್ಯಾಭ್ಯಾಸ, ಒಂದ ಎರಡ ಎಷ್ಟೋ ಕಮಿಟ್ಮೆಂಟ್ಗಳಿಟ್ಕೊಂಡು ನಗರದಲ್ಲಿ ಜೀವನವನ್ನು ಮಾಡ್ತಾ ಇರ್ತಾರೆ. ಆದ್ದರಿಂದ ಆ ರೀತಿ ಸ್ಥಿರತ್ವವನ್ನು ಗಳಿಸುವುದಕ್ಕೆ, ಈ ವೃತ್ತಿಯಲ್ಲಿ ಸ್ಥಿರತ್ವವನ್ನು ತಮ್ಮದಾಗಿಸಿಕೊಳ್ಳುವುದಕ್ಕೆ ಈ ಜೂನ್ ಮಾಸದಲ್ಲಿ ಕೆಲವೊಂದು ಸೂಚನೆಗಳು ಇವರಿಗೆ ಕಾಣಿಸುತ್ತೆ. ಆದ್ದರಿಂದ ಸ್ವಲ್ಪ ಧೈರ್ಯ ಬರುತ್ತೆ, ಪರವಾಗಿಲ್ಲ, ನಾನು ಇನ್ನೊಂದು ಕೆಲವೊಂದು ವರ್ಷಗಳ ಕಾಲ ಇದೇ ಸಂಸ್ಥೆಯಲ್ಲಿ ಇರಬಹುದು ಅನ್ನುವಂತಹ ಕೆಲವೊಂದು ವಿಷಯಗಳು ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ವಿಶೇಷವಾಗಿ ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಅಥವಾ ಈ ಫ್ರೀಲ್ಯಾನ್ಸರ್ ಅಂತ ಹೇಳ್ತಾ ಇರ್ತಾರೆ, ಅಂದರೆ ಫ್ರೀಲ್ಯಾನ್ಸರ್ ಅಂದರೆ ಸ್ವತಂತ್ರ ಉದ್ಯೋಗಿಗಳಾಗಿ ಅವರು ಕೆಲಸವನ್ನು ಮಾಡ್ತಾ ಇರ್ತಾರೆ. ಇವರಿಗೆ ಹೊಸ ಆದಾಯದ ಮೂಲಗಳು ಅಂದರೆ ಇವರ ಉದ್ಯೋಗದ ಜೊತೆಗೆ ಮತ್ತಿತರ ಆದಾಯ ಮಾರ್ಗಗಳು, ವಿವಿಧ ಮೂಲಗಳ ಮುಖಾಂತರ ಆದಾಯವನ್ನು ಪಡೆಯುವಂತಹ ಅವಕಾಶಗಳನ್ನು ಸಿಗುವುದಕ್ಕೆ ಧನುರಾಶಿಯವರಿಗೆ ಜೂನ್ ಮಾಸ ಅತ್ಯುತ್ತಮವಾಗಿ ಇವರಿಗೆ ಒಂದು ಒಳ್ಳೆಯ ಅದ್ಭುತ ಮಾಸ ಅಂತಾನೆ ನಾವು ಹೇಳಬಹುದು ಈ ಧನುರಾಶಿಯವರಿಗೆ.
ಮತ್ತೊಂದು ರಾಶಿ ಅದೃಷ್ಟ ರಾಶಿಗಳಲ್ಲಿ ಜೂನ್ ಮಾಸದಲ್ಲಿ ಒಳ್ಳೆಯ ಶುಭ ಫಲಗಳನ್ನು ಕೊಡುವಂತಹ ರಾಶಿ ಬಂದು ವೃಶ್ಚಿಕ ರಾಶಿಯವರುತ್ತೆ. ತುಂಬ ಅನುಕೂಲವಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಈ ಜೂನ್ ಮಾಸ ಅನ್ನೋದು ವೃಶ್ಚಿಕ ರಾಶಿ ಜಾತಕರಿಗೆ, ವೃಶ್ಚಿಕ ರಾಶಿ ನಕ್ಷತ್ರಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಆರಂಭದಲ್ಲಿಯೇ, ಅಂದರೆ ಈ ತಿಂಗಳ ಆರಂಭದಲ್ಲಿಯೇ ಕೆಲವೊಂದು ಉತ್ತಮ ಕೆಲಸದ ಅವಕಾಶಗಳನ್ನು ಕೈ ಹಿಡಿಯುವಂತಹ ಸಂದರ್ಭಗಳು ಬರಬಹುದು. ಅಂದರೆ ನೀವೇನಾದರೂ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇದ್ದರೆ ಅಥವಾ ಉದ್ಯೋಗದಲ್ಲಿದ್ದು ಮತ್ತೊಂದು ಉದ್ಯೋಗಕ್ಕೆ ಏನಾದರೂ ನೀವು ಪ್ರಯತ್ನ ಮಾಡ್ತಾ ಇದ್ದರೆ ನಿಮಗೆ ಈ ರೀತಿ ಉದ್ಯೋಗ ಅವಕಾಶಗಳನ್ನು ಪಡೆಯೋದಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಅದೇ ರೀತಿ ನೀವು ವೃತ್ತಿಯಲ್ಲಿ ನೀವು ತೋರಿಸ್ತಾ ಇರುವಂತಹ ಪ್ರತಿಭೆಗೆ, ಸಾಮರ್ಥ್ಯಕ್ಕೆ ಒಳ್ಳೆಯ ಗುರುತುವಿಕೆ, ರಿಕಗ್ನೈಸೇಷನ್ ಅನ್ನೋದು ಸಿಕ್ಕಿ ಇದರಿಂದ ನಿಮ್ಮ ವ್ಯವಹಾರ, ನೀವು ಮಾಡುವಂತಹ ವ್ಯವಹಾರಗಳಲ್ಲಿ ಪ್ರಗತಿ, ಒಂದು ಇಂಪ್ರೂವ್ಮೆಂಟನ್ನು ಕಾಣಬಹುದು. ಇನ್ನು ಈ ಮಾಸದಲ್ಲಿ ಕೆಲವೊಂದು ವಿಷಯಗಳಲ್ಲಿ, ಎಲ್ಲ ವಿಷಯಗಳಲ್ಲಿ ಅನುಕೂಲವಿದ್ದರೂ ಈ ಮಾಸದಲ್ಲಿ ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಏರುಪೇರುಗಳಾಗುವಂತಹ ಸಾಧ್ಯತೆ, ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳನ್ನು ಎದುರಿಸುವಂತಹ ಸಂದರ್ಭಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಆದ್ದರಿಂದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಬೇಕಾಗಿರುತ್ತೆ. ಇನ್ನು ಯಾವುದೋ ಒಂದು ವಿಷಯ, ಯಾವುದೋ ಒಂದು ಸಮಸ್ಯೆ, ಯಾವುದೋ ಯಾವಾಗಲೂ ನಡೆದಿರುವಂತಹ ಒಂದು ವಿಷಯದಿಂದ ನಿಮ್ಮ ಪರ್ಸ್ನಲ್ ರಿಲೇಷನ್ಶಿಪ್ಸಲ್ಲಿ ಇದು ಒಂದು ಉದ್ವಿಗ್ನತೆ ಕೂಡಿರುವಂತಹ ವಾತಾವರಣಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಅಂದರೆ ನೀವು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿದ್ದರೆ ಆ ಪ್ರೀತಿ ಮಾಡಿರುವಂತಹ ವ್ಯಕ್ತಿಗಳಾಗಿರ್ಬೋದು, ನಿಮ್ಮ ಸಂಗಾತಿಯ ಜೊತೆ ಕೆಲವೊಂದು ವಿಷಯಗಳಲ್ಲಿ ತಪ್ಪು ತಿಳುವಳಿಕೆ ಅಂತ ಹೇಳ್ತಾರೆ. ಅಂದರೆ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಜಾಸ್ತಿ ಆಗುತ್ತೆ. ಆದ್ದರಿಂದ ಈ ಟೈಮಲ್ಲಿ ನೀವು ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ರಹಸ್ಯ ಕಾರ್ಯಾಚರಣೆಗಳು ಮಾಡಬೇಡಿ. ಅಂದರೆ ರಹಸ್ಯವಾಗಿ ನೀವು ಯಾವುದೇ ವಿಷಯಗಳನ್ನು ಗುಟ್ಟಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಗುಟ್ಟಾಗಿ ಮಾಡಿದರೆ ಅದು ನಿಮ್ಮ ಸಂಬಂಧಗಳಲ್ಲಿ ಬಿರುಕುವನ್ನು ಮೂಡಿಸುವಂತಹ ಸಂದರ್ಭಗಳು, ಸಮಸ್ಯೆಗಳು ಬರಬಹುದು. ಆದ್ದರಿಂದ ಟ್ರಾನ್ಸ್ಪರೆಂಟಾಗಿರೋದಕ್ಕೆ ಟ್ರೈ ಮಾಡಿ. ಯಾವುದೇ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡಿ. ಯಾವುದನ್ನು ಗುಟ್ಟಾಗಿ ಮತ್ತೆ ಸಮಸ್ಯೆ ಬಂದಾಗ, ಆ ಸಮಸ್ಯೆ ಗೊತ್ತಾದಾಗ ನಿಮ್ಮ ಮನೆಯವರಿಗೆ ಈ ವಿಷಯ ಗೊತ್ತಾಗಿ ಅವರಿಂದ ಕೆಲವೊಂದು ಮತ್ತಷ್ಟು ಸಮಸ್ಯೆಗಳು ನೀವು ಪಡೆಯೋದಕ್ಕಿಂತ ಈ ಓಪನ್ ಆಗಿ ಕೆಲವೊಂದು ವಿಷಯಗಳನ್ನು ಹಂಚಿಕೊಳ್ಳೋದು ನಿಮಗೆ ಉತ್ತಮ ರೀತಿಯಲ್ಲಿ ಅದ್ಭುತವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ನಿಮಗೆ ನೀವು ನಿಮ್ಮ ಆಪ್ತರು, ಬಂಧುಗಳು, ಸ್ನೇಹಿತರು ಅಂದ್ಕೊಂಡಿರುವಂತಹ ಕೆಲವೊಂದು ವ್ಯಕ್ತಿಗಳ ಬೆಂಬಲ ಅನ್ನೋದು, ಸಹಕಾರ ಅನ್ನೋದು ನಿಮಗೆ ಅದ್ಭುತವಾಗಿರುತ್ತೆ. ಒಂದು ಪರ್ಟಿಕ್ಯುಲರಾಗಿ ಒಂದು ಗುರಿ ಇಟ್ಕೊಂಡಿರ್ತೀರ, ಒಂದು ಸಾಧನೆ ಮಾಡಲೇಬೇಕು, ಈ ರೀತಿ ನಾನು ಅಚೀವ್ ಮಾಡಲೇಬೇಕು, ಈ ರೀತಿ ಪರ್ಟಿಕ್ಯುಲರ್ ಜಾಬ್ ಹೊಡಿಲೇಬೇಕು, ಕೆಲವೊಂದು ಕನಸುಗಳು ಇಟ್ಕೊಂಡಿರ್ತೀರ, ಕೆಲವೊಂದು ಜನಗಳು ಟಾರ್ಗೆಟ್ಗಳು ಇಟ್ಕೊಂಡಿರ್ತೀರ. ಸೊ ಆ ಪರ್ಟಿಕ್ಯುಲರ್ ಟಾರ್ಗೆಟ್ನ ರೀಚ್ ಆಗುವುದಕ್ಕೆ ನೀವು ಈ ಸಮಯದಲ್ಲಿ ನೀವು ನಿಮ್ಮ ಟೈಮು ಮತ್ತು ನಿಮ್ಮಲ್ಲಿರುವಂತಹ ಶಕ್ತಿ ಎವ್ರಿಥಿಂಗ್ ಬಂದು ಯಾವುದೇ ಡೈವರ್ಟ್ ಆಗ್ದಂಗೆ ಈ ವಿಷಯಗಳ ಮೇಲೆ ಫೋಕಸ್ಡ್ ಆಗಿರಬೇಕು, ಕಂಪ್ಲೀಟ್ ಫೋಕಸ್ಡ್ ಆಗಿರಬೇಕು. ಮಧ್ಯದಲ್ಲಿ ಅಡೆತಡೆಗಳು ಬಂದಿದೆ ಅಥವಾ ಇವತ್ತು ಮೂಡಿಲ್ಲ, ಇವತ್ತು ನಾನು ಮಾಡೋಕ್ಕಾಗಲ್ಲ, ಈ ರೀತಿ ವಿಷಯಗಳನ್ನು ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ನಿಮ್ಮಲ್ಲಿರುವಂತಹ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋಗ್ತಾ ಇರಬೇಕು. ನಿಮ್ಮಲ್ಲಿ ಶಕ್ತಿ ಇರುತ್ತೆ, ಆತ್ಮವಿಶ್ವಾಸ ಇರುತ್ತೆ, ಧೈರ್ಯ ಇರುತ್ತೆ, ಮಾಡಬೇಕಾಗಿರುವಂತಹ ಒಂದು ಅನುಕೂಲವಾಗಿರುವಂಥ ಸಮಯವೂ ಇರುತ್ತೆ. ಯಾವುದೋ ಒಂದು ರೀಸನ್ ಇಟ್ಕೊಂಡು ಇದನ್ನು ತಳ್ಳೋಕೆ ಅಥವಾ ಪೋಸ್ಟ್ಪೋನ್ ಮಾಡೋದಕ್ಕೆ ಹೋಗದೇ ಇದ್ದರೆ ಅದ್ಭುತವಾದಂತಹ ಯಶಸ್ಸನ್ನು ನೀವು ಈ ಮಾಸದಲ್ಲಿ ಕಾಣಬಹುದು. ಇನ್ನು ಸಣ್ಣ ಪುಟ್ಟ ವಿಷಯಗಳು ನಿಮಗೆ ಅನುಕೂಲವಾಗಿ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಸಕ್ಸಸ್ ಆಗಿರುತ್ತೆ. ಬಟ್ ಈಗ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ದೊಡ್ಡ ಮಟ್ಟದ ಗುರಿಗಳಾಗಿರುತ್ತೆ. ಇದು ಲಾಂಗ್ ಟೈಮ್ ನಿಮಗೆ ಬೆನಿಫಿಟ್ಸ್ ಕೊಡೋ ರೀತಿಯಲ್ಲಿರಬೇಕು. ಲಾಂಗ್ ಟೈಮ್ ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಗಳು ತರೋ ರೀತಿಯಲ್ಲಿರಬೇಕು. ಆ ರೀತಿ ಗುರಿಗಳು ಮತ್ತು ಕನಸುಗಳ ಬಗ್ಗೆ ನೀವು ಪ್ರಯತ್ನವನ್ನು ಮಾಡಿ ಆ ಪ್ರಯತ್ನಗಳಲ್ಲಿ ಸಕ್ಸಸ್ಫುಲ್ಲಾಗಿ ಕೆಲವೊಂದು ಆರಂಭಿಕ ವಿಷಯಗಳನ್ನೋದು ನಡೆಯೋದಕ್ಕೆ ಆಗ್ತಾ ಇರುತ್ತೆ. ನಾವು ವ್ಯಾಪಾರ ವ್ಯವಹಾರಗಳಲ್ಲಿ ಸಾಕಷ್ಟು ಲಾಭಗಳಿರುತ್ತೆ. ಆದರೆ ಈ ಮಾಸದ ಮಧ್ಯದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ. ಅಂದರೆ ನೀವು ಯಾರಾದರೂ ಹಣ ಕೊಡಬೇಕಾಗಿದ್ದರೆ ಅಥವಾ ನೀವು ಕೊಡಬೇಕಾಗಿದ್ದರೆ ಅಥವಾ ನೀವು ಕೊಡುವಂತಹ ಸಂದರ್ಭಗಳಲ್ಲಿ ಎಚ್ಚರಿಕೆ ಇರೋದು. ಅಂದರೆ ನಂಬಿಕೆ ಅನ್ನೋದು ಓಕೆ, ವಿಶ್ವಾಸ ಅನ್ನೋದು ಓಕೆ, ಅದು ಎಲ್ಲಿವರೆಗೂ ಅಲ್ಲಿವರೆಗೂ ಮಾತ್ರ. ಆದ್ದರಿಂದ ಈ ಹಣಕಾಸಿನ ವ್ಯವಹಾರಗಳು ಯಾವುದೇ ಲೆಕ್ಕಪತ್ರ ಇಲ್ಲದೆ, ಯಾವುದೇ ಪ್ರೂಫ್ ಇಲ್ಲದೆ ಕೊಡುವುದರಿಂದ ಮುಂದಿನ ದಿನಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಬರಬಹುದು. ಈಗ ಯಾವುದಾದ್ರೂ ಒಂದು ದೊಡ್ಡ ಹೂಡಿಕೆ ಮಾಡ್ತಾಯಿದ್ರೆ, ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ರೆ, ಆಸ್ತಿ ಆಗಿರ್ಬೋದು, ಮನೆ ಆಗಿರ್ಬೋದು, ಅದು ಬುದ್ಧಿವಂತಿಕೆ ಯೋಚನೆ ಮಾಡಿಬಿಟ್ಟು ಒಂದಕ್ಕೆರಡು ಬಾರಿ ನೀವು ಯೋಚನೆ ಮಾಡಿಬಿಟ್ಟು ಈ ರೀತಿ ವ್ಯವಹಾರಗಳಲ್ಲಿ, ಅಂದರೆ ದೊಡ್ಡ ಮಟ್ಟದ ಹೂಡಿಕೆ ಮಾಡುವಂಥ ವಿಷಯಗಳಲ್ಲಿ ಯಾರಾದರೂ ನಿಮಗೆ ಅದ್ಭುತವಾಗಿ ರಿಟರ್ನ್ಸ್ ಬರುತ್ತೆ, ಬಡ್ಡಿ ಬರುತ್ತೆ, ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳಿಬಿಟ್ಟು ನಿಮ್ಮನ್ನು ಯಾಮಾರಿಸಿ ಸೊ ಕೆಲವೊಂದು ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಂದರ್ಭಗಳಲ್ಲಿ ನೀವು ಹುಷಾರಾಗಿರಬೇಕಾಗುತ್ತೆ ಈ ಮಾಸದಲ್ಲಿ. ಆದ್ದರಿಂದ ಈ ಮತ್ತೊಂದು ರಾಶಿ ಅದ್ಭುತ ರಾಶಿ, ಅದೃಷ್ಟ ರಾಶಿ ಮೇಷರಾಶಿಯಾಗಿರುತ್ತೆ. ಮೇಷರಾಶಿಯವರಿಗೆ, ಜನರಿಗೆ ಈ ಮಾಸ ತುಂಬ ಶುಭ ಫಲಗಳನ್ನು ತರ್ತಾ ಇದೆ. ಈ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕೋದಕ್ಕೆ ಅಥವಾ ನಿಮ್ಮ ಸಮಸ್ಯೆಗಳನ್ನು ನಿಮಗೆ ನೀವೇ ಸ್ವಯಂ ಯಾರ ಸಹಕಾರವಿಲ್ಲದೆ ಸಹಾಯವಿಲ್ಲದೆ ಸ್ವಯಂ ಪ್ರಯತ್ನದಿಂದ ಪರಿಹಾರ ಮಾಡಿಕೊಳ್ಳೋದಕ್ಕೆ ಈ ಅದ್ಭುತವಾಗಿರುವಂತಹ ಗ್ರಹಗಳ ಬೆಂಬಲ ಅನ್ನೋದು ನಿಮಗೆ ಇದೆ. ಅದರಲ್ಲಿ ಮುಖ್ಯವಾಗಿ ಮೇಷರಾಶಿಯವರಿಗೆ ಶುಕ್ರನ ಆಗಮನ ಅನ್ನೋದು ಸಾಕಷ್ಟು ಶುಭ ವಿಷಯಗಳನ್ನು ತಂದುಕೊಡ್ತಾ ಇದೆ. ಸಾಕಷ್ಟು ವಿಷಯಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯಾಗಿ ಪೂರ್ತಿ ಮಾಡ್ತೀರಾ. ಒಂದು ಅದ್ಭುತ ಅದೃಷ್ಟವಾಗಿರುವಂತಹ ಸಂಪೂರ್ಣ ಗ್ರಹಗಳ ಬೆಂಬಲ ಇರುವಂತಹ ಮಾಸ ಮೇಷರಾಶಿಯವರಿಗೆ ಅಂತ ಹೇಳಬಹುದು. ಯಾವುದೇ ಅಸಾಧ್ಯವಾಗಿರುವಂತಹ, ಯಾವುದೇ ಅರ್ಧಪೂರ್ಣವಾಗಿ ನಿಂತಿರುವಂತಹ, ಯಾವುದೇ ಆರಂಭದಲ್ಲೇ ನಿಂತಿರುವಂತಹ ಕೆಲಸ ಕಾರ್ಯಗಳನ್ನು ಮತ್ತೆ ಕೈ ಹಿಡಿದು ಅದನ್ನು ಸಂಪೂರ್ಣವಾಗಿ ನೀವು ಕಂಪ್ಲೀಟ್ ಮಾಡೋದಕ್ಕೆ ಒಳ್ಳೆಯ ಅನುಕೂಲವಾಗಿರುವಂತಹ ತಿಂಗಳಂತ ಹೇಳ್ಬೋದು. ಇನ್ನು ಉದ್ಯೋಗಸ್ಥರಿಗೆ ಆದಾಯ ಅವಕಾಶಗಳನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಈ ಟೈಮಲ್ಲಿ ಪ್ರಯತ್ನ ಮಾಡ್ಬೋದು. ಈ IT ಮತ್ತು ಟೆಕ್ನಾಲಜಿ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮೇಷರಾಶಿ ವ್ಯಕ್ತಿಗಳಿಗೆ ವಿಶೇಷವಾಗಿ ಅದ್ಭುತ ಫಲಕಾರಿಗಳನ್ನು ನೀಡ್ತಾ ಇದೆ. ಈ ಮಾಸದ ಮಧ್ಯದಲ್ಲಿ ಕೆಲವೊಂದು ಕುಟುಂಬ ಸಂಬಂಧಗಳು ಮತ್ತು ಈ ಆರೋಗ್ಯದ ಮೇಲೆ ಸ್ವಲ್ಪ ಗಮನ ಇಟ್ಕೋಬೇಕಾಗಿರುತ್ತೆ. ಆ ತಾಳ್ಮೆ ಕಳ್ಕೊಂಡು ಯಾವುದೇ ಮಾತಿನ ಬರದಲ್ಲಿ ಏನೋ ಒಂದು ಮಾತಾಡೋದಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳನ್ನು ತಾಳ್ಮೆ ಕಳ್ಕೊಂಡು ಸಂಬಂಧಗಳನ್ನು ದೂರ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿಯ ಸಮಸ್ಯೆಗಳು ಬರ್ಬೋದು. ಆದ್ದರಿಂದ ಸ್ವಲ್ಪ ಸಂಬಂಧಗಳ ಕಡೆಗೆ ಗಮನ ಕೊಡಬೇಕಾಗಿರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮಾತಿನ ವಿಷಯವನ್ನು ಸಂಯಮನ, ತಾಳ್ಮೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ದಾಂಪತ್ಯ ಜೀವನದಲ್ಲಿ ಕೆಲವೊಂದು ಅಂದರೆ ಮೇಷರಾಶಿಯವರಿಗೆ ಒಂದಲ್ಲಿ ಅದ್ಭುತವಾಗಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಮಾಡಿಕೊಂಡು ಅದ್ಭುತವಾಗಿ ಅರ್ಥ ಮಾಡಿಕೊಂಡು ದಾಂಪತ್ಯ ಜೀವನ ಆನಂದದಾಯಕವಾಗಿರುತ್ತೆ. ಇನ್ನು ನಿಮ್ಮ ಇಬ್ಬರ ಒಡನಾಟ ಆಗಿರ್ಬೋದು, ಹೊರಗಡೆ ಹೋಗೋದಾಗಿರ್ಬೋದು, ಟ್ರಿಪ್ಗೆ ಹೋಗೋರ ಪ್ರಯಾಣಗಳನ್ನೋದು ನಿಮ್ಮಲ್ಲಿ ಸಾಕಷ್ಟು ಉತ್ತೇಜಿತ ಮತ್ತು ಉತ್ಸಾಹವನ್ನು ನೀಡುತ್ತೆ ಅಂತ ಹೇಳ್ತಾ, ಈ ರಾಶಿಗಳಿಗೆ ಜೂನ್ ಮಾಸದಲ್ಲಿ ಕೆಲವಷ್ಟು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ರೆ ಅದ್ಭುತವಾಗಿ ಈ ರಾಶಿಯವರು ಜೂನ್ ಮಾಸದಲ್ಲಿ ಸಾಕಷ್ಟು ಯಶಸ್ಸುಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.